ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಶಾಂತಿ ಪಾಲನಾ ಸಭೆಯನ್ನು ಆಯೋಜಿಸಲಾಗಿತ್ತು. ಸೆಪ್ಟೆಂಬರ್ 9 ಸಂಜೆ 6 ಗಂಟೆ ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ CPI ಮಲ್ಲಪ್ಪ ಮಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಈದ್ ಮಿಲಾದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ ಜರುಗಿತು. ಇನ್ನು ಸಭೆಯಲ್ಲಿ ಸ್ವಾಗತವನ್ನು ಶಹರ್ ಠಾಣೆ PSI Anil Kambar ಅವರು ಮಾಡಿದರು. ವಂದನಾರ್ಪಣೆಯನ್ನು ಅಪರಾಧ ವಿಭಾಗದ PSI BM Kumbar ಅವರು ನೆರವೇರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಗರದ ಪ್ರಮುಖರಾದ ಜಾಕೀರ್ ಹುಸೇನ್ ನದಾಫ್, ರಾಜು ಕಡ್ಕೋಳ್, ಸಾದಿಕ್ ಬಂಟ್ನೂರು, ಪ್ರದೀಪ್ ಮೆಟಗುಡ್, ಗಣೇಶ್ ಶಿರ್ಗಣ್ಣವರ್ ಸೇರಿದಂತೆ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ CPI ಮಲ್ಲಪ್ಪ ಮಡ್ಡಿ ಅವರು ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಅಂತಂದ್ರೆ ಒಂದೇ ತಾಯಿಗೆ ನಾವೆಲ್ಲ ಹುಟ್ಟಿದೀವಿ ಅನ್ನೋ ಲೆಕ್ಕದೊಳಗೆ ನಾವೆಲ್ಲ ಅಷ್ಟೊಂದು ಸಾಮರಸ್ಯದಿಂದ ಬದುಕಿದ್ದೀವಿ ಅಂತ ಖುಷಿ ಅನ್ಸ್ತದೆ. ಯಾಕೆ ಈ ಮಾತನ್ನ ಹೇಳ್ತೀನಪ್ಪ ಅಂತಂದ್ರೆ, ಈಗ ಚತುರ್ಥಿ, ಗಣೇಶ ಚತುರ್ಥಿ ಹಬ್ಬ ಅದ. ಈ ಗಣೇಶ ಚತುರ್ಥಿ ಒಳಗ ಹಿಂದೂ ಬಾಂಧವರು ನಾವೆಲ್ಲರೂ ಸಹ ಏನ್ ಮಾಡ್ತೀವಿ, ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಗಣೇಶನ ಆರಾಧನೆಯನ್ನು ಮಾಡತ್ತೀವಿ. ಅನೇಕ ರೀತಿಯಾಗಿರ್ತಕ್ಕಂಥ ಮೆರವಣಿಗೆಗಳು, ಕಾರ್ಯಕ್ರಮಗಳನ್ನ ಮಾಡತ್ತೀವಿ. ಅಕ್ಷರಶಃ ನಮಗೆ ವಿಶೇಷ ಅನಿಸ್ತದ. ಜಮಖಂಡಿ ನಗರದಲ್ಲಿ ನಡೆದಿರ್ತಕ್ಕಂತಹ ಅನೇಕ ಗಣೇಶ ಚತುರ್ಥಿ ಕಾರ್ಯಕ್ರಮಗಳಲ್ಲಿ ಅನೇಕ ಜನ ಮುಸ್ಲಿಂ ಹಿರಿಯ ಬಾಂಧವರುಗಳು, ನಾಗರಿಕರು ಮತ್ತು ಯುವಕರುಗಳು ಅದರೊಳಗೆ ಭಾಗವಹಿಸ್ತಾ ಇದ್ದಾರೆ. ಈಗಾದ್ರೂ ನೀವು ನೋಡೋದಕ್ಕೆ ಸಿಗ್ತದೆ. ಅದರೊಂದಿಗೆ ನಾಳೆ ನಿಮ್ಮ ಹಬ್ಬದೊಳಗೆ ಉದಾಹರಣೆಗೆ ಮೊನ್ನೆ ಮೊಹರಂ ಹಬ್ಬ ಆಯ್ತು, ಅದರಿಂದ ಈಗ ಇದೊಂದು ಹಬ್ಬ ಮೊಹಮ್ಮದ್ ಪೈಗಂಬರ್ ಹುಟ್ಟಿರ್ತಕ್ಕಂಥ ದಿನ ಏನೋ ಭವ್ಯವಾಗಿ ಆಚರಣೆ ಮಾಡ್ತೀವಿ. ಈ ಎಲ್ಲ ಹಬ್ಬಗಳಲ್ಲಿ ಖುಷಿ ಒಳಗ ಹಿಂದೂಗಳು ಸಹ ನಮ್ಮ ಜೊತೆಗೆ ಪ್ರೀತಿಯೊಂದಿಗೆ ಬೆರೀತಾರೆ ಅಂತ ಹೇಳೋದು ಖುಷಿ ಅನಿಸ್ತದ. ಹಾಗಾಗಿ ಸಾಮರಸ್ಯದ ನಗರ ಇದು ಇರೋದರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಗಲಭೆಗಳಾಗೋಕೆ ಸಾಧ್ಯ ಇಲ್ಲ, ಆಗೋದು ಇಲ್ಲ. ಆಗಿರ್ತಕ್ಕಂಥ ಉದಾಹರಣೆ ಇಲ್ಲ. ಅದು ಪಾತ್ರ ಏನ್ ಮಾಡಿಬಿಡ್ತಾರಂದ್ರ ಇಲ್ಲಿರ್ತಕ್ಕಂಥ ಹಿರಿಯರು ಇವರು ಅವ್ರಿಗೆ ಬುದ್ಧಿ ಮಾತನ್ನು ಹೇಳಿ ಅದನ್ನ ಸಮಾಧಾನ ಮಾಡ್ತಾರ. ನಮ್ಮಲ್ಲಿರ್ತಕ್ಕಂಥ ಹಿರಿಯರು ಅವರನ್ನು ಕರೆಸಿ ಅವ್ರನ್ನ ಸಮಾಧಾನ ಮಾಡ್ತಕ್ಕಂಥ ವೈಖರಿ ನಮ್ಮ ಜಮಖಂಡಿ ಪರಂಪರೆ ಒಳಗದ. ಅದು ಅಕ್ಷರಶಃ 100ಕ್ಕೂ 100 ಎಲ್ಲಿ ಎಷ್ಟರ ಮಟ್ಟಿಗೆ ಸತ್ಯದಪ್ಪ ಅಂತಂದ್ರ, ಇಲ್ಲಿವರೆಗೂ ಸಹ ಹಿಂದೂ ಮುಸ್ಲಿಂ ಜಗಳ ಆಡಿ ದೊಡ್ಡ ಘಟನೆ ಆಗಿದೆ ಅಂತಕ್ಕಂಥ ಉದಾಹರಣೆ ಜಮಖಂಡಿ ಮಹಾನಗರದಲ್ಲಿಲ್ಲ. ಹಾಗಾಗಿ ಸಾಮರಸ್ಯದ ಊರು.
ನಾವೆಲ್ಲರೂ ನಮ್ಮ ಗಣೇಶ ಚತುರ್ಥಿನೂ ನೀವೆಲ್ಲರೂ ಬಂದು ನಮ್ಮ ಜೊತೆ ಆಚರಿಸ್ತಾ ಇದೀರಿ. ಈಗ ನಾವೆಲ್ಲರೂ ಸೇರಿ ಮಾಡಕತ್ತೀವಿ. ಈಗ ಬರುವ ಹಬ್ಬ ನಾವೆಲ್ಲ ನಿಮ್ಮ ಜೊತೆ ಸೇರಿ ಶಾಂತಿಯುತವಾಗಿ ಎಲ್ಲರೂ ನೀವು ನಾವು ಹೊಂದಾಣಿಕೆಯನ್ನು ಮಾಡ್ಕೊಂಡು ಒಂದು ಹಬ್ಬ ಜಮಖಂಡಿ ಶಾಂತಿ ಮಾಡೋಣ. ಅಧಿಕಾರಿಗಳು ಎಲ್ಲರೂ ನಮ್ಮ ಎಲ್ಲ ಎಲ್ಲ ವಿಷಯಕ್ಕೂ ನಮ್ಮ ಜೊತೆ ಸ್ಪಂದಿಸ್ತಾರೆ. ಆ ರೀತಿ ನಾವು ಅವ್ರಿಗೆ ಸ್ಪಂದಿಸೋನು. ಅದೇ ಅವ್ರು ಏನ್ ಹೇಳ್ತಾರೆ ಅವ್ರ ಕೆಲಸಗಳಿಗೆ ನಾವು ಸ್ಪಂದಿಸ್ಕೊಂಡು ಹೋದ್ರೆ ಅವ್ರು ನಮ್ಮ ಜೊತೆ ಸ್ಪಂದಿಸ್ಕೊತಿರ್ತಾರೆ ಅಂತೇಳಿ ನಾನು ಇಲ್ಲಿ ಒಂದು ಕರೆಕ್ಷನ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹಾಗೂ ಅಧಿಕಾರಿಗಳಿಗೂ ಒಂದು ಮಾತು.
ಗಣಪತಿ ಹಬ್ಬದಲ್ಲಿನ ಗಣಪತಿ ಟ್ರಸ್ಟಿನ ಅಧ್ಯಕ್ಷ ಅಂತ ತಮ್ಮ ಐದು ಸಾವಿರ ಗೊತ್ತಿದೆ.
ಹೌದು.
ದಯವಿಟ್ಟು ಗಣಪತಿ ಹೋಗೋ ಟೈಮ್ಗೆ ಮೇಲ್ಗನ್ ಇರ್ತಾವ. ನಮ್ಮ ಗಣಪತಿ ಮಹಾಮಂಡಳ ಐತೆ ವಿಶೇಷ. ಎಲ್ಲಾರು ಸೋದರರು ನಮ್ಮ ತಮ್ಮ ನಮ್ಮ ಯಾವ ಎಲ್ಲಾ ಸೋದರರು ನಮ್ಮವ್ರು. ಅವ್ರು ಏನಾರ ಯಾವ ಜೀವಕ್ಕೆ ಹಾನಿ ಆಗಬಾರ್ದು. ಆದಟ್ಟು ನಾವು ಗಣಪತಿ ಹೋಗೋ ಟೈಮ್ಗೆ ನಾವು ಮುಂದೆ ಮುಂದಾತು ಮಾಡ್ಕೊಂಡ ಕೇಬಲ್ ವೈರ್ ಬರ್ತಾವ. ನಮ್ಮ ತಮ್ಮ ಇದ್ದಾಗ ಮತ್ತೊಬ್ಬ ಒಬ್ಬ ಮಗ ಇದ್ರಪ್ಪ ಏನ್ ಮಾಡ್ಬೇಕು ಸರ್?
ಅವ್ರ ತಾಯಿಗೆ ದುಃಖ ಆಕತಿ. ದಯವಿಟ್ಟು ಅದು ಯಾಕಂದ್ರೆ ಮೊನ್ನೆ
ಈಗ ಆಜಾದ್ ನಗರ ಹತ್ರ ಹೋದ ಕೂಡಲೇ ಎಲ್ಲ ಸ್ಪ್ರೆಡ್ ಆಗ್ಬಿಟ್ರು ರೋಡ್ ತುಂಬಾ ಎಲ್ಲ. ನಮ್ಗೆ ಮೇಂಟೈನ್ ಮಾಡೋದು ಕಷ್ಟ ಆಗ್ತದೆ. ಮತ್ತೇನಿಲ್ಲ, ಮಾಡ್ತೀವಿ, ಸ್ವಲ್ಪ ಮೇಂಟೈನ್ ಮಾಡೋದು. ಅದ್ರ ಮಧ್ಯದಲ್ಲಿ ಯಾವನಾದ್ರೂ ಒಬ್ಬ ಹೆಂಗೋ ಉಪದೇಪಿ ಗಾಡಿ ಬಂದು ಸ್ಪೀಡಲ್ಲಿ ಬಂದ ಏನಾದ್ರೂ ಅವಘಡಗಳಾದ್ರೆ ಯಾವುದೇ ಒಂದು ಮಕ್ಕಳಿಗಾಗ್ಲಿ ಸಣ್ಣ ಪುಟ್ಟ ಗಾಯ ಆಗಲಿ ಅಥವಾ ಸಾವೇ ಸಂಭವಿಸಿಲ್ಲ ಅಂಥದ್ದು ಆಗೋದು ಬೇಡ. ಮಾಡ್ತಾ ಇರೋದು ಹಬ್ಬ. ಸೊ ಆ ಕಾರಣಕ್ಕಾಗಿ ದೇವರನ್ನ ಕರುಣಿಸಿಕೊಳ್ಳುವ, ದೇವರನ್ನ ಪ್ರೀತಿಸುವ ಅಥವಾ ದೇವರನ್ನು ಒಲಿಸಿಕೊಳ್ಳುವಂತ ಕೆಲಸ ಅವತ್ತು ನಾವು ಮಾಡ್ತಾ ಇರೋದ್ರಿಂದ ಇಂಥ ಘಟನೆಗಳಿಗೆ ಅವಕಾಶ ಮಾಡಿಕೊಡೋದು ಬೇಡ. ಈಗ ರಾಜು ಹೇಳೋದಂಗೆ ಗಣಪತಿ ಟೈಮಲ್ಲಿ ಸಾಕಷ್ಟು ಕೆಇಬಿ ವೈರ್ಗಳು ಅವೆಲ್ಲ ನಾವು ಸರಿಪಡಿಸ್ಕೊತೀವಿ. ಕೆಇಬಿ ಅವ್ರಿಗೆ ಮಾತಾಡ್ಕೊಂಡಿದ್ದೇವೆ, ಅದನ್ನೆಲ್ಲ ಈ ಸಲ ಮಾಡ್ತೀವಿ. ಅದರೊಟ್ಟಿಗೆ ನಮಗೂ ಈ ಹಬ್ಬ ಏನಿದೆಯಲ್ಲ, ನಾವು ಹೋಗೋದೇನಾಗಿದೆ, ಮುಧೋಳದ ಮುಖ್ಯ ರಸ್ತೆಯಲ್ಲಿ ಹೋಗ್ತೀವಿ. ಆಮೇಲೆ ನಾವು ಒಳಗಡೆ ಎಲ್ಲ ನಡೀತೈತೆ, ನಾವು ಡೈವರ್ಷನ್ ಕೊಡ್ತೀವಿ ಹೋಗ್ತೀವಿ. ಮುಧೋಳ ಮುಖ್ಯ ರಸ್ತೆ ಡೈವರ್ಷನ್ ಕೊಡಕ್ಕೆ ನಮ್ಗೆ ಯಾವುದೇ ಅವಕಾಶಗಳಿಲ್ಲ. ಅದೇ ರಸ್ತೆನಲ್ಲಿ ಅದೇ ವಾಹನಗಳನ್ನ ಕಳಿಸ್ಬೇಕಾಗಿರೋದ್ರಿಂದ ತಾವು ದಯವಿಟ್ಟು ಮುಂದೆ ನಿಂತ್ಕೊಂಡು ಸ್ವಲ್ಪ ಕಳಿಸ್ಕೊಡ್ಬೇಕು. ಅವತ್ತೇನಾಗ್ತದೆ, ನೀವೆಲ್ಲ ಬಂದಿರ್ತೀರಿ, ನಾವು ನಿಮಗೆ ಹೇಳ್ತೀವಿ, ನಿಮ್ಮನ್ನು ಕರಿತೀವಿ. ಅವತ್ತು ಬಂದು ಇದು ಹುಡುಗರು ಹೆಂಗ್ ಯಂಗ್ಸ್ಟರ್ಸ್ ಆಗ ಹೇಳಿದಲ್ಲ, ಯಂಗ್ಸ್ಟರ್ಸ್ ಇರ್ತಾರಲ್ಲ, ಅವ್ರು ಎಲ್ಲೆಲ್ಲಿಂದ ಬಂದಿರ್ತಾರೋ ಏನೋ ನಾವು ನೋಡಂಗಿಲ್ಲ. ಒಂದ್ಸಲ ಅವ್ರು ಹೇಳಕ್ ಹೋದ್ರು ಕೇಳಂಗಿಲ್ಲ. ಕೆಲವೊಂದ್ಸಲ ಇವೆಲ್ಲ ದಿನ ನೋಡ್ತೀವಿ ಮುಖಗಳನ್ನ ನಾವು. ಇವ್ರಿಗೆ ಹೇಳ್ಬೋದು, ಅಧಿಕಾರ ಮಾಡಿ ಏ ಬಾಯ್ ಕಳಿಸೋನಿ ಅದು ಅನ್ಬೋದು, ಚಾಚಾ ಬರ್ರಿ ಇಲ್ಲಿ ಬಂದು ಕಳಿಸ್ಕೊಡು ಅಂತ ಅನ್ಬೋದು, ಅಧ್ಯಕ್ಷ ಖಾಯಂ ಗೊತ್ತಿರ್ತಾರೆ ಅವ್ರಿಗೆ ಹೇಳ್ಬೋದು, ಇವ್ರು ಖಾಯಂ ಬರ್ತಿದ್ರೆ ಹೇಳ್ಬೋದು. ಬಟ್ ಹೆಂಗಿರ್ ಬಂದು ಹುಡುಗರು ಏನ್ ಮಾಡ್ತಾರೆ, ಜೋಶಲ್ಲಿ ಇರ್ತಾರೆ ಹಬ್ಬ ಅಂತ ಅಂದ್ಕೊಳ್ಳಿ. ಆ ಜೋಶದ ವಿಷಯದಲ್ಲಿ ನಮ್ಗೆ ಸ್ವಲ್ಪ ಏನಾಗ್ತದೆ, ಆಯ್ತು ಸರ್ ಆಯ್ತು ಸರ್ ಹೋಗ್ತೀವಿ ಅಂತಾರೆ, ಬಟ್ ಹೋಗುದಿಲ್ಲ. ನಂದೇನ್ ತೊಂದರೆ ಅಂತಂದ್ರೆ ಸಣ್ಣ ಸಣ್ಣ ಮಕ್ಕಳು ನೀವು ತಂದಿರ್ತೀವಿ, ಬೆಳಗ್ಗೆ 8-8 ಗಂಟೆಗೆ ರೆಡಿ ಮಾಡಿರ್ತೀವಿ, ಅವಕ್ಕ ಹೊಟ್ಟೆಗೇನು ಇರುವುದಿಲ್ಲ. ಆ ಕಾರಣಕ್ಕಾಗಿ ಬಿಸಿಲಾಗುವಷ್ಟರಲ್ಲಿ ನಾವು ಈದ್ಗಾ ಮೈದಾನ ಸೇರ್ಕೊಂಡ್ರೆ ಅಲ್ಲಿ ನಡೀತಕ್ಕಂಥ ಸಾಮೂಹಿಕ ಪ್ರಾರ್ಥನೆ ಮತ್ತೆ ಸ್ಪೀಚ್, ಯಾರು ತಾವು ಗುರುಗಳನ್ನ ಕರೆಸಿರ್ತಾರೆ ಅವ್ರ ಸ್ಪೀಚು, ಯಾರು.